ಈ ಗುಲಾಬಿಯು ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸಿ ನಿನಗಾಗಿ ಕೇಳೆ ಓರತಿ, ನಿನಗಾಗಿ ಕೇಳೆ ಓರತಿ. ನಾನು ಬಂದ ಬಿಡ್ತಾನೆ ಬಾ ಗಿರ್ಜವ, ಈಗ ಇದು ಒಂದ ಕೊಡದ, ಇದು ಒಂದ ಕೊಡ ತುಂಬಿಟ್ಟಾಕೇನ ಬರ್ತಾನಂತ ಬಾ.
ಹ್ಞೂ ಆತ್ ನಡಿ. ಆದ್ರ ನೀ ಯಾರ್ದು ಕೂಡ ಮಾತಾಡ್ಕೊಂತ ನಿಂದ್ರಬಾರ್ದು ಮತ್ತಲ್ಲೇ. ಆಕಿ ಮಾತಾಡ್ಸಳ ಈಕಿ ಮಾತಾಡ್ಸಳ ಅಂತೇಳಿ ಮಾತಾಡ್ಕೊಂತ ನಿಂತು ಬಿಡ್ತೀನಿ ನೀನು, ಹೊತ್ತಾಗ್ಬಿಡ್ತತಿ. ಮತ್ತ ಬಿಸಿಲಾತಂದ್ರ ಮೇವು ಭಾಳ ಹೊತ್ಕೊಳಕ ಆಗುದಿಲ್ಲ. ಅದಕ್ಕೆ ತಂಪೆಳೆ ಇದ್ದಾಗ ಹೋದ್ರ ಜಾಸ್ತಿ ಹುಲ್ ತರ್ಬೋದಂತ. ಲಗುನ ಬರ್ಬೇಕಾ ನೀನ?
ಅಯ್ಯಯ್ಯ ಇಲ್ಲ ಬಾರ, ನಾ ಯಾರು ಕೂಡ ಮಾತಾಡ್ಕೊಂತ ನಿಂದ್ರಲಿ, ನಿನಕ್ಕಿಂತ ಅರ್ಜೆಂಟ್ ಐತಿ ಬಾ ನನಗ. ಆತ್ ಬಾ ಬರ್ತಾನಂತ. ಹ್ಞೂ ಆತ್ ನಡಿಯಕಲ್ಲವ, ನಡಿ ಲಗು ಲಗು ನಡಿ. ಅಯ್ಯಯ್ಯ ಗುಲಾಬಿ ಹೂವು, ಏ ಗಿರ್ಜವ ಅಲ್ಲಿ ನೋಡ ಗುಲಾಬಿ ಹೂವು ಎಷ್ಟ್ ಚಂದಾಗ್ಯ ನೋಡು ಜೈ ಹಿತ್ತಲ್ದಾಗ.
ಹ್ಞೂ ಹೌದ್ ನೋಡ್ಕಲ್ಲವ, ಮೊನ್ನೆ ಅವ್ರಕ್ಕ ಕೊಟ್ಟಾಳ ಅಂತ ಹೇಳಿ ಅಗಿ ತಂದಾಳ ನೋಡದನ್ ಗುಲಾಬಿ ಅಗಿ. ಕೆಳಗ್ ಹಚ್ಚಿಲ್ಲ ಬಿಟ್ಟಿಲ್ಲ ನೆಲದಾಗ, ಆದ್ರೂ ಎಷ್ಟು ಚಂದ ಆಗ್ಯಾವ ನೋಡವು.
ಹೂನಾಗಿದ್ದೇವ ಎಷ್ಟ್ ಚಂದಾಗ್ಯಾವು, ಹರ್ಕೊಳ್ಳೋನ್ ಬಾ ಒಂದ್.
ಇವಾಗಲ್ವ ಬ್ಯಾಡ್ ನಡಿ, ಅವ್ನ ಎಲ್ಲಿ ಹರ್ಕೊಳಕ್ ನಿಂದಿರ್ತಿ ಈಗ? ಅಲ್ಲ ನೀ ನಿಬ್ನಕ್ ಹೊಂಟಿಯ, ಮದ್ವಿಗ್ ಹೊಂಟಿಯ, ಜಾತ್ರೆಗ್ ಹೊಂಟಿಯ, ಎಲ್ಲಿ ಹೊಂಟಿ ಅವ್ನ ಹಾಕೊಂಡ್ ಹೋಗಾಕ? ಮೇವಿಗೆ ಹೋಗ್ಬೇಕೀಗ. ಅಲ್ಲ ತಲೆಯಾಗ ಇಟ್ಕೊಂಡ್ ಮ್ಯಾಲ ಮೇವು ಹೊತ್ಕೊಂಡ್ರ ಬಾಡಿ ಹೋಗುದಿಲ್ಲ ಅನ್ನೋದು. ಬ್ಯಾಡ್ ನಡಿಯವ, ಎದಕ್ ಬೇಕು ನಮಗ?
ಅಯ್ಯಯ್ಯ ಮದಿವಿ ಜಾತ್ರಿ ನಿಬ್ನ ಅಲ್ಲಿ ಹೋದ್ರಟ್ಟ ಹೂ ಹಾಕೋಬೇಕಂತೈತನ. ಹಾಗಾಗಿರ್ಜವ ನನಗ ಹೂ ಅಂದ್ರ ಪಂಚ ಪ್ರಾಣವ. ಮಲ್ಲಿಗೆ ಹೂ ಇರ್ಲಿ, ಗುಲಾಬಿ ಹೂ ಇರ್ಲಿ, ಸಂಪಿಗೆ ಹೂ ಇರ್ಲಿ, ಯಾ ಬೆಕ್ಕಾದ ಹೂ ಇರ್ಲಿ, ತಗೊಂಡ ತಲೆಯಾಗ ಹಾಕೊಳ್ಳೋ ಮಟ ಮತ್ತ ನನಗೆ ಸಮಾಧಾನನ ಆಗುದಿಲ್ಲ. ಬಾಬಾ ಒಂದ ಹರ್ಕೋತೇನೆ ಬಾ.
ಕಲವನ ಹೇಳುದ್ ಕೇಳಯವ, ಈಗ ಎದಕ್ ಮುರಿಯಾಕ್ ನಿಂದಿರ್ತಿ ಅವನ? ಜೈ ನೋಡಿಳಂದ್ರ ಜಗಳಕ್ ಬರ್ತಾಳ ನೋಡ್ ಮತ್ತ. ಬಾ ಸುಮ್ನ ಹೋಗುನು.
ಅಯ್ಯಯ್ಯೋ ಎಷ್ಟು ಚಂದ ಆಗ್ಯಾವ ಗುಲಾಬಿ ಹೂವು, ಅಯ್ಯೋಯ್ಯೋ ಮಸ್ತ್ ಆಗ್ಯಾವ ನೋಡು. ಜೈ ಯಾವಾಗ ತಂದು ಹಚ್ಚಾಳ ಇದನ್ನ ಗಿಡ? ಅಲ್ಲ ಹ್ಮ್, ಗಿಜ್ಜಕ್ಕ ಇದ್ರಾಗ ಒಂದಿಟ್ಟು ಮುರ್ಕೊಂಡು ಹೋಗಿ ನಮ್ಮ ಹಿತ್ತಲ್ದಾಗ ಹಚ್ಬೇಕು. ಇದೇನು ಮಲ್ಲಿಗೆ ಗಿಡ ಮುರಿದ್ ಹಚ್ಚೂರು ಹತ್ತತಿ. ಆ ಜೈ ಗೊತ್ತಾಗ್ಲಂಗ ಮುರ್ಕೊಂಡು ಹೋಗಂತಡಿ ಇವತ್ತ.
ಯವ್ವ ತಾಯಿ ಕಲವ, ನಾನು ಹೂ ಹರಿಯಾಕನ ಬ್ಯಾಡ ಅನ್ನಕತ್ತೀನಿ, ನೀ ನೋಡ್ರಿ ಮತ್ತ ಅಗಿನ ಮುರಿತೇನ ಅನ್ನಕತ್ತಿಯಲ್ಲ. ಏನು ಬ್ಯಾಡ ಬಾ ಹೋಗುನ್ ಸುಮ್ನ, ನೀರಿಗೆ ಹೊಂಟೇವಿ. ಜೈ ನೋಡಿಳಂದ್ರ ಬಿಡುದೇ ಇಲ್ಲ ಮತ್ತ.
ಇವಾಗ ಆಕೆಲಿ ಇರ್ಬೇಕು ಮನ್ಯಾಗ, ಯಾವಕಿದ್ರ ಮನಿ ಪಡಾಳಿ ಹಾರ್ಸ್ಕೊಂತ ಹೋಗಿರ್ತಾಳೆ, ಯಾವಕಿ ಮನ್ಯಾಗ ಕುಂತ ಏನ್ ಮಾತಾಡಕತ್ತಾಳ ಏನ. ಸುಮ್ನಿರು, ಆಕೆಲ್ ಬರ್ಬೇಕು ಹಿತ್ತಲ್ದಾಗ. ನೋಡ ಗುಲಾಬಿ ಹೂ ನೋಡ ಎಷ್ಟು ಚಂದ ಅದವು, ನಿನಗೇನು ಮನಸ್ಸ ಆಗವಲ್ದನ ಹರಿದ್ ಹಾಕೋಬೇಕು ತಲ್ಯಾಗ ಅಂತೇಳಿ. ಅದ್ರಾಗು ಇವ್ರ ಬಣ್ಣ ನೋಡ, ನನ್ನ ಸೀರೆ ಬಣ್ಣ ಇದು ಗುಲಾಬಿ ಹೂವಿನ ಬಣ್ಣ ಎರಡು ಒಂದ ಕಾಣಕಂತವು. ಇದನ್ನ ಏನಾರ ಮುರಿದ ತಲ್ಯಾಗ ಇಟ್ಕೊಂಡಿ ಅಂದ್ರೆ ಎಷ್ಟು ಚಂದ ಕಾಣಬಹುದು ಹೌದಿಲ್ಲ? ತಡಿ ಮುರಿದ ಬಿಡ್ತೇನೆ ನಾನು. ಹೂವ ರೋಜಾ ಹೂವ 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 ನನ್ನ ಜೀವ, ಹೂವ ಮಲ್ಲಿಗೆ ಹೂವ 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 ನನ್ನ ಜೀವ, ಭೂಮಿಗೆ ಹೂವೇ ತಾನೇ ಸಿಂಗಾರ, ಭೂಮಿಲಿ ಪ್ರೀತಿಗೆ ಹೆಣ್ಣು ಶೃಂಗಾರ, ಹೂವ ರೋಜಾ ಹೂವ ಹೂವ ನನ್ನ ಜೀವ.
ಏ ಕಲವ ಬಾರ ಯವ್ವ, ಬ್ಯಾಡ ಅಂದ್ರು ಕೇಳ್ವಲಿ, ಹೂ ಹರ್ಕೋತ ನಿಂತ ನಿಂತಿ, ಹರ್ಕೊಂಡರ ಹರ್ಕೋ ಹೋಗುನಂತ ಹಾಡ್ ಹಾಡ್ಕೊಂತ ನಿಂತೆಲ್ಲ.
ಹ್ಞೂ ತಡಿಯ, ಈ ಹೂ ನೋಡಿದ್ರೆ ನನಗ ಹಾಡ್ ಹಾಡ್ಬೇಕು ಅನ್ಸಾಕತ್ತೈತಿ. ಎಷ್ಟು ಚಂದ ಐತ್ ನೋಡ ಇದು ಗುಲಾಬಿ ಹೂವು. ಈ ಗುಲಾಬಿಯು ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸಿ ನಿನಗಾಗಿ ಕೇಳೆ ಓರತಿ, ನಿನಗಾಗಿ ಕೇಳೆ ಓರತಿ.
ಏಕಲವ ಹೂ ಹಿಡ್ಕೊಂಡು ಹಾಡಾಡಕತ್ತಿಯಲ್ಲ, ಹರ್ಕೊಂಡರ ಹರ್ಕೋರ ಹೂವು ಹೋಗುನ್ ಲಗುನ.
ಏಯ್ ಯಾರಕ್ಕೆ ನಮ್ ಹಿತ್ತಲ್ದಾಗ ಹೂ ಹರಿಯಾಕತ್ತಾಕೆ?
ಏ ಜೈ ಬಂದ್ಲ ಜೈ ಬಂದ್ಲ ಬಾರ ಕಲವ ಓಡೋಗುನ್ ಬಾ.
ಯಾವ್ಯಾವಕ್ಕೆ ನಿಂತಿದ್ರಲ್ಲಿ ಇಲ್ಲಿ ಗುಲಾಬಿ ಗಿಡದಂತಿಕ? ಯಾವ್ಯಾವಕಿನ ಬಿಡಾಡ್ಯಾರ ಹೂ ಹರಿಯಾಕ ಬಂದಿರ್ತಾರ ಊರ್ ಬಿಡಾಡ್ಯಾರ. ಮಂದಿ ಹಿತ್ತಲ್ದಾಗ ಹೂ ಕಂಡ್ರನ ಆಗ್ ಬರ್ದು ನೋಡಿ ಊರ್ ಬಿಡಾಡ್ಯಾರ ಯಾವಾಗ ಮುರಿದು ತಲೆಯಾಗ ಇಟ್ಕೊಂಡೇವೆ ಅಂತಾರ. ಅಟ್ಟಿದ್ದಾರು ತಮ್ಮ ಹಿತ್ತಲ್ದಾಗ ಬೆಳೆಸ್ಕೋಬೇಕು. ಮಂದಿ ಹಿತ್ತಲ್ದಾಗ ಕಂಡಿರ್ತಾವ ನೋಡು, ಹಿತ್ತಲ್ದಾಗ ಏನೇನ್ ಇರ್ತಾವು ಏನೇನಿಲ್ಲ ಅಂತೇಳಿ. ಏನು ಒಂದು ಬೆಳಸುಂಗಿಲ್ಲ ಹಿತ್ತಲ್ದಾಗ, ಒಂದು ಕೈಪಲ್ಲೆ ಹಚ್ಚುಂಗಿಲ್ಲ, ಒಂದು ಹೂ ಹಾಕುಂಗಿಲ್ಲ, ಏನಿಲ್ಲ ನೋಡು. ಊರ್ ಬಿಡಾಡ್ಯಾರ ಹರ್ಕೊಳಕ ನಿಂದಿರ್ತಾರ. ಈ ಗುಲಾಬಿ ಹೂ ಆಗ ಹರಿದ ಒಳಗೆ ಇಡ್ತಿದ್ನಿ ನಾನು, ಇನ್ನ ಒಂದಿಟ್ಟು ಮಗ್ಗಿದ್ದುವು ಬಿಸಿಲು ಬೀಳಿ ಅಳತ ಪೂರ್ತಿ ಅಂತೇಳಿ ಬಿಟ್ರ ಊರ್ ಬಿಡಾಡ್ಯಾರ ಯಾವಕ್ಕೆ ಹರ್ಕೊಳಕ್ ನಿಂತಿದ್ಲು ನೋಡು. ಯಾವಕ್ಕೆ ಯಾವಕಿನಾಕೆ ಯಾರ ಇಬ್ರು ಕಂಡಂಗ್ ಕಾಂತು, ನನಗ್ ಪೂರ್ತಿ ಚಂದಾಗೆ ಕಾಣ್ಲಿಲ್ಲ ಬಾವ್ರ ಯಾ ಬಿಡಾಡ್ಯಾರ ಅಂತೇಳಿ. ಇನ್ನೊಂದಿಟ್ಟು ಬಾಯಿ ಮಾಡಲಿ ಹಂಗ ಬಂದಿದ್ನಿ ಅಂದ್ರ ಕಾಂತಿತ್ತು. ಯಾವೇಕೆ ಬಂದಿದ್ಲ ಏನ? ಈ ಕೊಡ ಈ ಕೊಡ ಇಲ್ಲಿ ಹೆಂಗ ಬಂತು? ಯಾರ್ದಿದು? ಆ ನಂದ ಇರ್ಬೇಕು. ಇಲ್ಲಿ ಯಾರು ಕೊಡ ತಂದಿರ್ತಾರ? ನಮ್ದ ಇರ್ಬೇಕು. ಹ್ಮ್, ಅತ್ತಾಗಿಟ್ಟಿದ್ದು ಗಾಳಿಗೆದು ಬಂದು ಬಿದ್ದತ್ನ ಅತ್ತಾಗಿಡ್ತಂತಡಿ.
ಇಲ್ಲಿ ಇಲ್ಲೇನ್ ಮಾಡಕತ್ತಿ ನೀನು? ಅಲ್ಲೆಲ್ಲ ಹುಡ್ಕಾಕತ್ತೇನ್ ನಾನು. ನಂದು ಬಿಳೆ ಅಂಗಿ ನೋಡಿನ, ಬಿಳೆ ಜುಬ್ಬ ಎಲ್ಲಿ ಇಟ್ಟಿ ಅದನ್ನ?
ಚಲೋ ಆತ ನೋಡಿ ಒಂದು ಅದನ್ನ ಎಲ್ಲಿಟ್ಟಿ ಇದನ್ನ ಎಲ್ಲಿಟ್ಟಿ, ಕೈ ಕಾಲು ಗಟ್ಟಿ ಅದಾವಿಲ್ಲ ಅಂತ ಇವಂಗ ಹುಡುಕಾಕ್ ಬರುದಿಲ್ಲ, ಬರೇ ನನ್ನ ಕೇಳುದ. ಯಾ ಜುಬ್ಬ ಏನ್ ಕೇಳಕತ್ತಿ? ಅಲ್ಲೇ ಇರ್ಬೇಕು ನೋಡಿ ಎಲ್ಲಾರ. ನಾ ಎಲ್ಲಿಡ್ಲಿ? ನಾ ಏನ್ ಹಾಕೊಂಡ್ ಅಡ್ಡಾಡ್ತಾನೆ ಅವ್ನ? ನೀನ ಹಾಕೊಂಡಿರ್ತಿ, ಎಲ್ಲಿ ಕಳ್ದಿಟ್ಟಿರ್ತೀಯ ಏನ? ನೆಟ್ಟಗ ಒಗಿ ಹಾಕಿಡುದಿಲ್ಲ ಏನಿಲ್ಲ, ಎಲ್ಲೆಲ್ಲಿ ಬಿಸಾಕಿರ್ತೀಯ. ಒಗಿ ಮುಂದ ನಾನ ಹುಡುಕ್ಬೇಕು ನೋಡೋಣ, ಅಲ್ಲಿ ಟನ್ನ ಇಲ್ಲಿ ಟನ್ನ ಅಂತ ಹೇಳಿ.
ನಾ ಇಟ್ಟಿದ್ರ ನನಗೆ ಸಿಕ್ತಿತ್ತಿಲ್ಲೋಲಿ ಅದ. ಎಲ್ಲಿ ಸಿಗವಲ್ದ ಮನ್ಯಾಗ? ನೀನ ಎಲ್ಲಾರ ತುರ್ಕಿರ್ತಿ ಆ ಚಿಲ್ಲ ಸಂದ್ಯಾಗ ಈ ಚಿಲ್ಲ ಸಂದ್ಯಾಗ. ಆ, ಬಿಳೆ ಅಂಗಿ ಹಾಕೊಂಡ್ರ ನಿನಗ ಸಂಕಟ ಆಕತ್, ನಿನಗ ಹೊಲಸ್ ಮಾಡ್ಕೊಂಡ್ ಬರ್ತಿ ಅಂತ ಮೊದ್ಲ ಬೈತಿ. ಅದಕ್ಕೆ ಎಲ್ಲೆಲ್ಲ ಎಲ್ಲಾರ ತುರ್ಕಿರ್ತಿ ಅವನ.
ಅಯ್ಯಯ್ಯ, ಎಲ್ಲಿ ತುರ್ಕ್ಲಿ? ಎಲ್ಲಿ ತುರ್ಕಿಲ್ಲ ನಾನು? ಅಲ್ಲೇ ಇರ್ಬೇಕು ನೋಡಿ, ಎಲ್ಲಾರ ಹುಡುಕ್ ಹೋಗ್ರಿ ಸಿಗ್ತತಿ.
ನನಗ ಸಿಗವಲ್ದಂತನ ನಿನ್ನ ಕರೆಯಾಕತ್ತಿದ್ದು ನಾನು. ಬಾ ಹುಡುಕಿ ಕೊಡ್ಬಾದ ನನಗೆ ಬಿಳೆ ಅಂಗಿ ಬೇಕಿ ಸದ್ಯ ನನಗದ.
ಈ ಸದ್ಯ ಬೇಕಂದ್ರ ನನಗೇನ ಕೆಲಸ ಬಗ್ಸಿ ಏನಿಲ್ಲ ಅಂತ ಮಾಡಿರನ? ಬೇಕಂದ್ರ ಹುಡುಕೋಗು, ಇಲ್ಲ ಅಂದ್ರ ನನಗಾಗುದಿಲ್ಲ ಹುಡುಕ್ ಕೊಡಾಕ.
ಲೇ ನನ್ ತಲಿ ಕೆಡಿಸ್ಬೇಡ, ನಾ ಮೊದ್ಲ ಮೀಟಿಂಗಿಗೆ ಹೊಂಟನೀಗ. ಈಗ ಬೇಕಂದ್ರ ಬೇಕ ನನಗ ಬಿಳೆ ಅಂಗಿ.
ಅಯ್ಯಯ್ಯ, ಅಲ್ಲಿ ಟುಗಾಳಲ್ಲ ಜಯ್ಯಿ. ಏ ಗಿರ್ಜವ್ವ, ನನ್ ಕೊಡ ಬೇಕ ನನಗೀಗ.
ಯವ್ವ ನಿನಗದಕ್ಕ ಬಡ್ಕೊಂಡ್ ನಾನು ಬ್ಯಾಡ ಬ್ಯಾರ ಬ್ಯಾಡ ಬಾರ ಅಂತೇಳಿ ಆ ಒಂದ್ ಗುಲಾಬಿ ಹೂವಿಗಾಗಿ ಇಷ್ಟೆಲ್ಲ ಮಾಡಿದ್ವಿ ನೋಡು. ಈಗ ಹೆಂಗ ತಗೋದೇವ ಕೊಡ? ಈಗೇನಾರ ನಂದ ಕೊಡ ಅಂತ ಹೋದೆ ಅಂದ್ರ ಮತ್ತ ಗುಲಾಬಿ ಹರಿಯಾಕ ಬಂದಾರು ನಾವು ಅನ್ನೋದು ಗೊತ್ತಾಕತ್ತಕಿಗೆ. ಈಗ ಏನ್ ಮಾಡುದ ಕಲವ? ಒಂದ್ ಕೆಲಸ ಮಾಡೋಣ, ಈಗ ಹಂಗ ಹೋಗುನ. ಇದ್ರ ಇರ್ವಲ್ದ ಜಯವನಂತೆ ಅದ್ ಕೊಡ. ಆಕೆ ಹೆಂಗಿದ್ರು ಟ್ಯಾಂಕಿಗದು ನೀರಿಗೆ ಬರ್ತಾಳಲ್ಲ, ಅವಾಗ ತಗೋಂತ್ಯ. ಏ ನಂದಿದ್ ಕೊಡ ನಿನ್ನಂತೆ ಹೆಂಗ್ ಬಂದತಂತ ಹೇಳಿ ಇಸ್ಕೊಳ್ಳುವಂತ್ಯ. ಈಗ ಬ್ಯಾಡ ಬಾ, ಹೋಗುನ್ ಮನಿಗ್ ಹೋಗುನ.
ಯವ್ವ ಒಲ್ಲೆವ್ವ ನಾನು, ಈ ಜಯ್ಯಿ ಒಡದಿಟ್ಲಂದ್ರ ಏನ್ ಮಾಡುದು? ಯವ್ವ ಹೊಸ ಕೊಡವ ತಗೊಂಡಿನ ಮೂರ್ ತಿಂಗಳಾಗಿಲ್ಲ, ಒಲ್ಲೆವ್ವ ನನ್ ಕೊಡ ನನಗ್ ಬೇಕಾಗಿರ್ಜವ್ವ.
ಅಲ್ಲ ಕೊಡ ಬೇಕಂದ್ರೆ ಹೆಂಗ್ ತಗೋತಿ? ನೀ ಈಗ ತಗೊಳಕ್ ಹೋದೆ ಅಂದ್ರ ಆಕಿ ಪಕ್ಕಾ ಡೌಟ್ ಬರ್ತತ್ ಮತ್ತ. ಹ್ಮ್ ನಾವ ಅಂತ ಕಂಡ್ ಹಿಡ್ದ ಬಿಡ್ತಾಳ ಆಕಿ. ಮೊದ್ಲ ಜಗಳ ಗಂಟಿ ಜೈ, ಆಕಿ ಬಾಯಿ ನೋಡಿಲ್ಲೋ ಬಾಯಿ ಮಾಡ್ಕೊಂತ ನಿಂದಿರ್ತಾಳ ಯವ್ವ. ಮತ್ತ ಓನೆನಾರ್ ಮುಂದೆಲ್ಲ ಮರ್ಯಾದಿ ತೆಗಿತಾಳು, ಗುಲಾಬಿ ಹೂ ಕದ್ಯಾಕ್ ಬಂದಿದ್ರಂತ ಹೇಳಿ. ಹ್ಮ್, ಹೆಂಗ್ ಮಾಡ್ತೀಯ ಕಲವ ಈಗ?
ಅಲ್ಲ ಅದ್ ಇತ್ತಾಗ ಬಿದ್ದಿತ್ತು, ಇಲ್ಲೇ ಬಿದ್ದಿತ್ತಂದ್ರ ಪಟಕ್ನ ಹೋಗಿ ತಗೊಂಡ್ ಓಡಿ ಬರ್ತಿದ್ ನಾನು. ಊರು ಬಿಡಾಡಿ ಅತ್ತಾಗ ಓದಿಟ್ಲು ನೋಡು. ಅಲ್ಲ ಯಾರ್ದಂತೇಳಿ ಒಂದಿಟ್ಟು ಯೋಚನೆ ಮಾಡ್ಬೇಕಿಲ್ಲ, ಇಲ್ಲಿ ಯಾಕೆ ಬಂದತ್ತಿದು, ಯಾರ್ದೈತೆ ಏನೈತೆ ನಾ ಮುಟ್ಟಬಾರ್ದು ಅನ್ನೋದು ಗೊತ್ತಾಗುದಿಲ್ಲ ಈ ಜೈಯಿಗೆ. ಹ್ಮ್ ತಂದ ಮಾಡಿ ಇಟ್ಕೊಂಡ್ಲಲ್ಲಿ ಊರು ಬಿಡಾಡಿ. ಯವ್ವ ನನ್ ಕೊಡ ನನಗ್ ಬೇಕ.
ಕೊಡ ಬೇಕಂದ್ರ ಏನ್ ಮಾಡುದ ಕಲವ, ಇರ್ವಾಲ್ದ ಬಾ ಜಯವನಂತೆಕನ. ಮತ್ತ ಹಿಂಗ ಟೆ ಹೇಳಿನಲ್ಲ ಟ್ಯಾಂಕಿಗೆ ಅದು ಬಂದಾಗ ಇಸ್ಕೊಳ್ಳುವಂತ್ಯ. ಬಾ ಬಾ ಹೋಗುನು ಬಾ, ಮೇವಿಗೆ ಹೊತ್ತಕತಿ ಬಾರ ಹೋಗುನು.
ಯವ್ವ ಇಲ್ವಾ, ನನ್ನ ಕೂಡ ಜಯ್ಯಂತ ಬಿಟ್ಟು ಬರಾನ ಒಲ್ಲೆ ಯವ್ವ. ಆ ಬಿಡಾಡಿ ಮಂದಿ ಸಾಮಾನ ಹೆಂಗ್ ಇದನ್ ಮಾಡ್ತಾ ಅಂತ ನೋಡಿ ಇಲ್ಲೋ ಯವ್ವ, ಒಡೆದ ಬಿಡ್ತಾಳಕಿ ನನ್ ಕೊಡಾನ. ಇಲ್ವಾ, ನಾ ಇವತ್ತು ಅದನ್ನ ತಗೊಂಡ ಮನಿಗೆ ಹೋಗ್ಬೇಕು. ಏನ್ ಮಾಡ್ಲಿ ಯೋಚನೆ ಮಾಡಾಕತ್ತೇನ್ ತಡಿ, ಏನ್ ಮಾಡ್ಬೇಕಂತ ಹೇಳಿ. ಹಾ ಹಾ ಆ ತಡಿ ಜಯ ಗಿರ್ಜ, ಈಗ ಇಲ್ಲಿ ಹಿಂಗಿಂತ್ರ ಹೋಗುದ್ ಬೇಡ, ಅತ್ತಾಗಿಂತ್ರ ಬರ್ತಾನಂತ ಬಾ. ಅಲ್ಲಿ ಇವ್ರ ಹಿತ್ತಲ್ದಾಗ ಹಾದು ಆಚೆ ಕಡೆಯಿಂದ ಬರ್ತಾನಂತ ಬಾ, ಬಂದು ಹ್ಮ್, ಇದನ್ನ ಇಸ್ಕೋತಾನಂತ ಬಾ ಬಾ ಹೋಗುನ್ ಬಾ.
ಎಲೆ ಸುಮ್ನ ನನಗೆ ತಲಿ ತಿನ್ನಾಕೋಬೇಡ ಈಗ, ತಲಿ ಕೆಡ್ಸಾಕೋಬೇಡ. ಮೊದ್ಲ ನನಗ ಅರ್ಜೆಂಟ್ ಐತಿ ಈಗ, ಹೊತ್ತಾಗೈತಿ, ಲಗುನ ಹೋಗ್ಬೇಕು ನಾನು. ಬಾ, ನಂದು ಬಿಳೆ ಜುಬ್ಬಾ ಹುಡಿ ಕೊಡ್ಬಾ, ಮೀಟಿಂಗಿಗೆ ಹೋಗ್ಬೇಕ್ಲೇ, ಲೇಟ್ ಆಕತಿ.
ಆ ಮೀಟಿಂಗ? ಯಾ ಮೀಟಿಂಗ್? ಏನು ದೊಡ್ಡ ಹಿಂಗ ಕೆಲಸ ಮಾಡ್ತಾರ ಅನ್ನೋರಂಗ ಮೀಟಿಂಗ್ ಅಂತ ಮೀಟಿಂಗ್. ಯಾ ಮೀಟಿಂಗ್ ಹೊಂಟ್ರಿ?
ಅಯ್ಯೋ, ನಮ್ಮ ಪಕ್ಷದ ಮೀಟಿಂಗ್ ಐತ್ಲೇ, ಇಂಪಾರ್ಟೆಂಟ್ ಐತಿ, ಬಾ ಹೋಗ್ಬೇಕ ನಾ ಲಗುನ.
ಪಕ್ಷದ ಮೀಟಿಂಗ್ ಅಂತ ಹಾ, ರಾಜಕೀಯ ಮಾಡ್ಕೊಂತ ಅಡ್ಡಾಡ ಸಿಗತತ್ ನಿನಗ ಊಟ ಕೂಳು. ನೀನು ನಿನ್ನ ಮತ್ತೆ ನೋಡ್ರಿ ನನಗ ಖಾಲಿ ಪುಕ್ಷಟಿ ಖಾಲಿ ಪುಕ್ಷಟಿ ಉಂಡಾಡಿ ಗುಂಡು ನಂಗ ಹೊಕ್ಕನಲ್ಲಿ ಬಿಳಿಯೋ ಚುಬ್ಬ ಹಾಕೊಂಡು ಏನ್ ಇವ ರಾಷ್ಟ್ರಪತಿ ಪ್ರಧಾನಮಂತ್ರಿ ಅಕ್ಕ ಅಣ್ಣರಂಗ ಎದಕ್ ಹೊಕ್ಕಿಯಲ್ಲಿ? ಆ ಸುಳ್ಳ ಪುಟ್ಟ ಎದಕ್ ಹೊಕ್ಕಿಯಲ್ಲಿ ಪುಕ್ಷಟಿಗೆ? ಯಾರ್ದಾರ ಹೊರಗೆ ಹೋದ್ರ ಒಂದ್ ಮುನ್ನೂರ್ ನಾಲ್ಕುನೂರು ರೂಪಾಯಿ ಬರ್ತಾವು, ಐದ್ನೂರ್ ಕೊಡ್ತಾರೆ ಗಂಡಾಳಿಗೆ. ಆ ಅವರ ಸಂತಿಗೆ ಹಾಕವು. ಈ ಪಕ್ಷದ ಮೀಟಿಂಗು ಅದು ಇದು ಅಂತ ಎದಕ್ ಹೊಕ್ಕಿ? ಏನ್ ಕೊಡ್ತಾರ ಅವ್ರು ನಿನಗ? ಬಿಳಿ ಅಂಗಿ ಹಾಕೋದಂತ ಮೀಟಿಂಗಿಗೆ ಹೋಗುದಂತ. ಹ್ಮ್ ಎಲೆಕ್ಷನ್ ಇನ್ನಿಂದ್ರ ಅದ ನೀವ ಹೋಗಾಕ ಏನ್ ಬೇಕಾಗಿಲ್ಲ, ಎಲ್ಲಿ ಹೋಗುದು?
ಏ ನಿನಗೇನ್ ಗೊತ್ತಲೇ ರಾಜಕೀಯದ ಬಗ್ಗೆ, ಎದಕ್ ಮಾತಾಡ್ತಿ ನೀನು? ಗಂದಿಲ್ಲ ಗಾಳಿಲ್ಲ, ಒಟ್ಟು ಮಾತಾಡ್ಬೇಕಂತ ಮಾತಾಡ್ತಾಳೆ. ಏನ್ ಮಾತಾಡ್ತಿ ನೀನು? ಕತ್ತಿಗೇನ್ ಗೊತ್ತ ಕಸ್ತೂರಿ ವಾಸ್ನಿ? ಆ ನಿನಗೇನ್ ಗೊತ್ತ ರಾಜಕೀಯ?
ಏ ನಿನಗೆಲ್ಲ ಗೊತ್ತೈತಿ, ದೇಶ ಆಳಕ್ ಹೋಗವದಿ ನೋಡು. ಹ್ಮ್ ಗೊತ್ತಿಲ್ಲ ನನಗ, ನನಗೂ ಎಲ್ಲ ಗೊತ್ತೈತಿ. ಎದಕ್ ಹೊಕ್ಕಿಯಲ್ಲಿ ಸುಳ್ಳ? ಹಾ ಸುಳ್ಳ ಪುಕ್ಷಟಿ ಎದಕ್ ಹೊಕ್ಕಿಯಲ್ಲಿ? ಏನ್ ಬೇಕಾಗಿಲ್ಲ, ಮನ್ಯಾಗಿರು, ಯಾವಂದಾರ ಹೊರಕ್ ಹೋಗು, ರೊಕ್ಕರ ಬರ್ತಾವು. ಹಾ ಅವ ಕರ್ಕೊಂಡ್ ಹೋಗವ ಲಕ್ಷಗಟ್ಲೆ ರೊಕ್ಕ ಹೊಡಿತಾನೆ, ನಿನಗೆ ಎಟ್ ಕೊಡ್ತಾನೆ? ಅದ ನೂರ ಎರಡ್ ನೂರ ಕುಡಿಯಾಕ ರೊಕ್ಕ ಕೊಟ್ಟು ಕರ್ಕೊಂಡ್ ಹೊಕ್ಕಾನ ನಿಮ್ಮನ್ನ. ಆ ಅವ್ರು ಲಕ್ಷಗಟ್ಲೆ ಹೊಡಿತಾರ, ಕೊಡ್ತಾರ ನಿಮಗ?
ಲೇ ಹೆಚ್ಚಿಗೆ ಮಾತಾಡ್ಕೋಬೇಡ ನೀನು. ಈಗ ನನ್ನ ಬಿಳೆ ಜುಬ್ಬ ಹುಡಿ ಕೊಡ್ತೀಯ ಇಲ್ಲ ನೀನು?
ಇಲ್ಲ, ಕೊಡುದಿಲ್ಲ, ನನಗ ಆಗುದಿಲ್ಲ ಹುಡ್ಕಾಕ. ನನಗ ಮತ್ತ ಹಾರೆ ಬದುಕು ಬಾಳ ಅದಾವು, ಅದು ಒಂದ ಕೆಲಸ ಇಲ್ಲ ನನಗ. ಮೀಟಿಂಗಿಗೆ ಹೋಗ್ಬೇಕಂದ್ರ ಹುಡುಕೋಗ್, ಇಲ್ಲ ಅಂದ್ರ ಮನ್ಯಾಗ ಬಿದ್ದಾಡ. ನಿನ್ನಿಂದ ಏನ್ ತರಿ ನಿಂತಿಲ್ಲ ಅಲ್ಲಿ ಮೀಟಿಂಗ್ ಅಂತ ಮೀಟಿಂಗ್. ಯಾ ಬಾಡ್ಯಾ ಕರ್ಕೊಂಡ್ ಹೊಂಟಾನ ಇವನು ಮೀಟಿಂಗಿಗೆ?
ನಿನ್ನ ನಿನ್ನ ಬಂದು ನೋಡ್ಕೊತನ್ಲಿ ನಿನ್ನ ಮೀಟಿಂಗಿಂದ ಬಂದು ನೋಡ್ಕೊತಾನೆ. ಈಗ ಮೊದ್ಲ ಹೊತ್ತಾಗೈತಿ, ಈಗ ಹೊಕ್ಕನೀಗ ಹುಡುಕೊಂಡ್ ಹಾಕೊಂಡ್ ಹೊಕ್ಕನಿ, ಬಂದಿಂದ ಐತ್ಲಿ ನಿನಗ್ ಮಾರಿ ಹಬ್ಬ.
ಅಯ್ಯಯ್ಯ ಹೋಗ್ ಹೋಗ, ಏನ್ ಮಾಡ್ತಿ ಬಂದಿಂದ? ಮೀಟಿಂಗ್ ಅಂತ ಇವನು ಮೀಟಿಂಗ್ ಮನ್ನಾಗಿಡ್ಲಿ. ಯಾವ ಕರ್ಕೊಂಡ್ ಹೊಕ್ಕಾವೇನ ಬಾಡ್ಯಾಗಳು ತಾವರ ರೊಕ್ಕ ಹೊಡಿತಾರು, ಇವನ್ ಹಂಗ ಕರ್ಕೊಂಡ್ ಹೊಕ್ಕವು. ಇವಕ್ಕೇನು ತಿಳಿದಿಲ್ಲ ನೋಡು, ಹೊಕ್ಕ ಹಿಂದಿಂದ ಹಲ್ಕಿಸ್ಕೊಂತ ಹ್ಮ್, ಪಕ್ಷ ಅಂತ ಅಣ್ಣ ಅಂತ ಆವಂತ ಏವಂತ ಏನು ಸಿಗುದಿಲ್ಲ ಬಿಡುದಿಲ್ಲ, ಹಂಗ ಹೊಕ್ಕವು. ಬಂದಿನ್ ನೋಡ್ಕೊತಾನೆ ಅಂತ ಹೇಳಿ ಹೊಕ್ಕಾನ. ಹಾ ಬಂದಿನ್ ಇವಂಗೆಲ್ಲಿ ಕಬರ್ ಇರ್ತತಿ, ಕುಡಿಸ್ ಕಳ್ಸಿರ್ತಾರ ಬಾಡ್ಯಾಗಳು, ಒಂದಿಟ್ಟು ತಿನಿಸೆ ಕುಡಿಸೆ ಕಳ್ಸಿರ್ತಾರ, ಬಂದಿನ್ ಬೀಳ್ತತಿ ಒದರ್ಕೊಂತ. ಜಯಕ್ಕ, ನಮ್ ಕೊಡಾದು ಬಂದತ್ನ ಇತ್ತಾಗ? ಕೊಡ ಬಂದತ್ನ? ಯಾಕ ಕಲವ ಕೊಡಕ್ಕ ಕಾಲು ಬಂದವನ? ಅಯ್ಯಯ್ಯ ಹಂಗಲ್ಲ ಜಯಕ್ಕ, ಅದು ನಮ್ ಕೊಡ ಗಾಳಿಗೆ ಉಳ್ಕೊಂತ ಬಂದತನ ಅಂತ ಕೇಳಿನಿ. ಹಿತ್ತಲ್ದಾಗ ಇಟ್ಟಿದ್ ಸಾಮಾನುಗಳು ಗಾಳಿಗೆಲ್ಲ ಹರ್ಯಾಡ್ ಹೋಗ್ಯಾವ ಇವ. ಬಕೀಟು ಕೊಡ ಚರಿಗೆ ಎಲ್ಲ ಚಲ್ಲಾಪಿಲ್ಲಿ ಆಗ್ಯಾವ ನೋಡು. ದೊಡ್ಡ ಗಾಳಿ ಬಿಟ್ಟೈತ ಏನ, ಎಲ್ಲ ಚಲ್ಲಾಪಿಲ್ಲಿ ಆಗ್ಯಾವು. ಬಕೀಟ್ ಈಚೆ ಕಡೆ ಈಕಿ ಮನ್ಯಾಗ ಬಿದ್ದಿತ್ತು, ಹ್ಮ್, ಸಂಗವನ್ ಮನ್ಯಾಗ ಮನಿ ಹಿತ್ತಲ್ದಾಗ. ಹ್ಮ್ ಅದಕ್ಕ ಕೊಡಾನು ಇಲ್ಲ ಚರಿಗಿನೂ ಇಲ್ಲ, ಅದಕ್ಕ ಇತ್ತಾಗದು ಬಂದಾವನ ಅಂತ ಕೇಳಿನಿ. ಈ ಕೊಡ ಇದು ನಂದನ ಕೊಡ ಜಯಕ್ಕ? ಅಯ್ಯಯ್ಯ ಅಲ್ಲ, ನಿನ್ನ ಮನಿ ಇರುದು ಆ ಕಡೆ ಒಂದ್ ನಾಲ್ಕು ಮನಿ ಬಿಟ್ಟ, ನನ್ನ ಮನಿ ಇರುದು ಈ ಕಡೆ, ಇಲ್ಲಿ ಹೆಂಗ್ ಬರ್ತತೆ ಅದು?
ಅಯ್ಯಯ್ಯ, ಗಾಳಿಗೆ ಬಂದಿರ್ಬೇಕು ತಗೋರ ಜಯಕ್ಕ. ಅಲ್ಲ, ಇಲ್ಲೇ ಐತಿದ ನನ್ ಕೂಡ. ಇದ ಇವ ನನ್ ಕೂಡ ಹಸಿರು ಕೊಡ ತಗೊಂಡ್ ಇನ್ನ ಮೂರ್ ತಿಂಗಳಾಗಿಲ್ಲ. ಹೌದು, ಇದ ನನ್ ಕೊಡ. ನಾನು ಅತ್ತಾಗೆಲ್ಲ ಹುಡ್ಕಾಕತ್ತಾನಿ, ಅದ ಬಂದು ಇಲ್ಲಿ ಬಿದ್ದತ್ ನೋಡು. ಆ, ಇದ ಇವ ನನ್ ಕೊಡ ಹಸಿರು ಕೊಡ. ಅಲ್ಲ ಕಲವ, ನೀನು ಕೂಡ ಬಂದ್ ನಮ್ಮ ಹಿತ್ತಲ್ದಾಗ ಯಾಕೆ ಬೀಳ್ತತಿ? ಅಂತ ಬರೀ ಗಾಳಿ ಏನ್ ಬಂದಿದ್ದಿಲ್ಲ ಬಿಡ ಇವತ್ತ. ಯಾವಾಗೂ ಹಿಂಗ ನಿನ್ನ ಸಾಮಾನ್ಗಳು ಬಂದ್ ನನ್ನ ಹಿತ್ತಲ್ದಾಗ ಏನ್ ಬಿದ್ದಿಲ್ಲ. ಎಂತ ಗಾಳಿ ಬಿಟ್ರು ಬಂದು ಬಿದ್ದಿಲ್ಲ. ಇವತ್ತೆಂತ ಗಾಳಿ ಬಂದಿತ್ತು? ಅಲ್ಲ, ನಾವು ಹೊರಗೆ ಅದನಿ, ಅಂತ ದೊಡ್ಡ ಗಾಳಿ ಏನು ಬಂದಿಲ್ಲ, ಅದಂಗ ಬಂತಿಲ್ಲಿ ಕೂಡ? ಅಯ್ಯಯ್ಯ, ಇದಂತ ಮಾತಾ ಜಯಕ್ಕ ನಿಂದು. ಅಲ್ಲ, ನಾನ ಬಂದೇನು ಇಟ್ಟು ಹೋಗೇನ ನಿನ್ ಹಿತ್ತಲ್ದಾಗ? ಅಲ್ಲ, ಗಾಳಿಗೇನ ಸಾಮಾನುಗಳು ಹಾರ್ಕೊಂಡ್ ಬಂದ್ ಬಂದು ಒಬ್ರು ಹಿತ್ತಲ್ದಾಗ ಒಬ್ರು ಬೀಳ್ಬಾರ್ದಂತ ಏನಾರ ನಿಯಮ ಗೇಮ್ ಐತನ? ಏನ್ ಅವಕ್ಕೆ ನಿಯಮ ಮಾಡಿದ್ದು ಗೊತ್ತಾಕತೆ? ಇವ ಹಂಗ ಗಾಳಿಗೆ ಹಾರ್ಕೊಂಡ್ ಬಂದಿದ್ದಿತ್ತು. ನಾನು ಆಚೆ ಕಡೆ ಹುಡ್ಕಾಕತ್ತಾನಿ, ಕಸ್ತೂರಿ ಯಾರ ಹಿತ್ತಲ್ದಾಗ ಅಲ್ಲಿ ಹೋಗೈತ್ ನಾ ಕೊಡ ಅಂತ. ಹ್ಞೂ, ನಮ್ಮವು ಚರಿಗೆ ಬಕೀಟು ಎಲ್ಲ ಹಾರಾಡ್ಕೊಂಡು ಅಲ್ಲಿ ಹೋಗಿ ಬಿದ್ದಿರ್ತಾವ ಅವ್ರ ಹಿತ್ತಲ್ದಾಗ. ಕೊಡಾನು ಅಲ್ಲಿ ಹೋಗೈತ್ ಅಂತ ಹುಡುಕಾಕತ್ತಾನ ನಾನು. ಅದು ನೋಡ್ರೆ ಇಲ್ಲಿ ಬಂದ್ ಬಿದ್ದತಿ. ಮತ್ತಿತ್ತ ಹಂಗ ಬನ್ನೆ ಆ, ನೋಡಿನಿ, ಇದ ನನ್ ಕೊಡ. ಹಿತ್ತಲ್ದಾಗ ಏನು ಇಡುಂಗೇಲೇವ, ಅರಬಿ ಉಣಾಕ್ ನೋಡು, ಹಾರಾಡ್ಕೊಂಡು ಹೋಗಿರ್ತಾವ ಹಂಗ ಗಾಳಿಗೆ. ಹ್ಞೂ, ಹಂಗ ಬಂದತಿದು. ಹ್ಞೂ, ಆ ತಗೋರ ಜಯಕ್ಕ, ಹಾರೇತಿ ನಂದು. ಒಗ್ಯಾನ್ ಒಗಿಬೇಕವ, ಇನ್ನ ಮೇವಿಗೊಂದು ಹೋಗ್ಬೇಕು. ಹ್ಞೂ, ಹೊಕ್ಕೆನ್ ತಗೋರ ಜಯಕ್ಕ ನಾನು. ಅಲ್ಲ, ಈ ಕಲ್ಲಿ ಕೂಡ ಬಂದು ಇಲ್ಲಿ ಹೆಂಗ್ ಬೀಳ್ತತಿ? ಏನಪ್ಪ, ಯಾವಾಗೂ ಬಂದು ಬಿದ್ದಿಲ್ಲ ಹಿಂಗ. ನಾಲ್ಕು ಮನಿ ಆಗಿಂದ ನಮ್ಮ ಮನಿ ಐತಿ, ಅದ್ ಹೆಂಗ್ ಇಲ್ಲಿ ಮಠ ಬರ್ತದ ಉಳ್ಕೊಂತ ಉಳ್ಕೊಂತ ಗಾಳಿಗೆ? ಏನ ಏನ ಈ ಕಡ್ಬಿಡಂಗಿ ಕಲ್ಲಿದು ಒಂದು ಅರ್ಥ ಆಗುದಿಲ್ಲ ನನಗ. ಹ್ಞೂ, ಹೋಗ್ಬಾಳ್ ಬಿಡು, ಆಕೆ ಕೊಡ ಅಂತ ತಗೊಂಡು ಹೋಗ್ಬಾಳ್. ನಂದಂತ್ರು ಅಲ್ಲದು ಕೊಡ. ನಾನು ನಂದ ಮಾಡಿದ್ನಿ. ಅಲ್ಲಲ್ಲ, ಆಕಿದ ಆಕಿ ಕೊಡ ಆಕಿ ಹೋದಾಳ. ಹೋಗ್ವಲ್ ಬಿಡು, ಏನಾರ ಆಗವಲ್ದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.